ನಂಬರ್ ಓಡಾಕತ್ತ. ಮಕ್ಕಳೇ, ಈಗ ಒಂದು ಹಾಡು ಹಾಡೋಣ. ಈಗ ಎಲ್ಲಾರು ಊಟ ಮಾಡಿ ಬಂದಿರಿ, ಹೌದಲ್ಲ? ಈಗ ಹಾಡಾಡೋ ಉದ್ದೇಶ ಏನಂತಂದ್ರ, ನಿಮಗ ಸ್ವಲ್ಪ ನಿದ್ದೆಯಿಂದ ಹೊರಗ್ ಬರ್ಬೇಕಂತ. ಊಟ ಮಾಡಿದ್ಕೊಂಡು ಬಾಳ ಮಂದಿ ಮುಕ್ಕೊಂಡ್ಬಿಡ್ತಾರ, ಅದು ನಿದ್ದೆ ಬಂದ್ಬಿಡ್ತೈತಿ. ಅದಕ್ಕ ನಿದ್ದೆ ಮಬ್ಬಿನಿಂದ ಹೊರಗ್ ಬರ್ಲಿ ಅಂತೇಳಿ ಈ ಒಂದು ಹಾಡವನ್ನ, ನಿಮ್ ಹಾಡನ್ನ ಇಷ್ಟದ ನಿಮ್ ಮುಂದೆ ಹಾಡಿಸ್ತೇನೆ. ಹಾಡೋಣ? ಸ ರೇ ಗ ಮ ಪ ದ ನಿ ಸ. ಸಂಗೀತ ಹಾಡುವಾಗ ತಾಳ ಹಾಕುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ಹಾಕುತ್ತಿರಬೇಕು. ನಾದಿನ್ನ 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 ನಾದಿನ್ನ. ಇಂಪಾಗಿ ಹಾಡುವಾಗ ವಹ ವಹ ಎನ್ನಬೇಕು. ಇಂಪಾಗಿ ಹಾಡುವಾಗ ವಹ ವಹ ಎನ್ನಬೇಕು. ವಾವ್, ವಾರೆ ವಾವ್, ವಹ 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 ವಹ. ರಸ್ತೆಯನ್ನು ದಾಟುವಾಗ ಎಡ ಬಲ ನೋಡಬೇಕು. Left right left right left right left. ಹೊಟ್ಟೆ ತುಂಬ ಉಂಡಾಗ ಓ ಬೆಂದು ತೇಗಬೇಕು. ಓ ಓ ಆ ಬ ಬ ಬ. ತಾಂಬೂಲ ತಿನ್ನುವಾಗ ಪಿಚಿಕ್ಕೆಂದು ಉಗಳಬೇಕು. ಪಿಚಿಕ್ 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 ಪಿಚಿಕ್. ಸಂಗೀತ ಹಾಡುವಾಗ ತಾಳ ಹಾಕುತ್ತಿರಬೇಕು. ನಾದಿನ್ನ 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 ನಾದಿನ್ನ. Thank you.